ಬೇರೆ ಇದೆ ಸಾಮಾಜಿಕವಾಗಿ ಬೇರೆ ಇದೆ ಹಂಗಂತೇಳಿ ನಾವು ಬ್ರಾಹ್ಮಣರ ಬೈದಷ್ಟು ತಪ್ಪು ತಪ್ಪಲ್ವಾ ಒಂದು ಜಾತಿಯವ್ರನ್ನ ಇವತ್ತು ಯಾವ ಬ್ರಾಹ್ಮಣ ಸ್ವಾಮಿಗಳು ಲಿಂಗಾಯತರು ಬೈದಿದಾರಾ ಪೇಜಾವ್ರ ಸಂಳ ಯಾವ್ದು ಲಿಂಗಾಯತ ಬಗ್ಗೆ ಈ ಮಾತಾಡಿದಾರ ಮಾತಾಡಿದಾರಾ ನಾವು ಪ್ರತಿ ಸಲ ಅವ್ರು ಎಳೆದಲ್ ತರ್ತೀವಿ ಪಾಪ ಏನು ಮಾಡಿದ್ದಾರೆ ಹಂಗಾಗಿ ನಾವು ಬ್ರಾಹ್ಮಣ ಯಾವತ್ತು ಕೃತಜ್ಞರಾಗಿರಬೇಕು ಯಾಕಂತ ಕೇಳಿ ಬಸವಣ್ಣ ಬ್ರಾಹ್ಮಣ ಯಾರನ್ನ ನಮ್ಮನ್ನು ಶೋಷಣೆ ಮಾಡ್ಯಾರ ಶೋಷಣೆ ಮಾಡತ್ತಲ್ಲ ಅಂತ ಒಬ್ಬ ಅದೇ ಜನಾಂಗದಲ್ಲಿ ಬಂದಲ್ಲ ಬಸವಣ್ಣ ಅವ್ನು ಬಂದಿಲ್ಲ ಅಂದ್ರೆ ನಾವು ಇವತ್ತೆಲ್ಲಿ ಇರ್ತಿದ್ವಿ ನಾವು ಶೂದ್ರಾಗಿ ಅದಕ್ಕಾದ್ರೂ ನಾವು ಗೌರವ ಕೊಡಬೇಕು ಅದಕ್ಕೂ ಬ್ರಾಹ್ಮಣರು ಬರಬೇಕಾಯ್ತಲ್ಲ ನಾವು ಉದ್ದಾರ ಮಾಡಕ್ಕೂ ಅದಕ್ಕೆ ಬ್ರಾಹ್ಮಣರಿಗೆ ಗೌರವ ಕೊಡಬೇಕು ಅದಕ್ಕೆ ನಾವು ಅಷ್ಟು ಓರಲ್ಲಿ ಹೇಳೋದು ಏನಪ್ಪಾ ಅಂತಂದ್ರೆ ನಿಮ್ಮ ಆಚರಣೆಗಳು ನಿಮ್ಮ ಮತಗಳು ನಿಮ್ಮ ಪಂಥಗಳು ನಿಮ್ಮ ಫಿಲಾಸಫಿಗಳು ನೀವು ಹೇಳಿ ದರ್ ಇಸ್ ನೋ ಅಬ್ಜೆಕ್ಷನ್ ಯಾರು ಅಬ್ಜೆಕ್ಷನ್ ಆದರೆ ನಾವೇ ಶ್ರೇಷ್ಠ ಅದು ಕನಿಷ್ಠ ಅದನ್ನು ಮಾಡ್ಲಕ್ಕೆ ಹೋಗ್ಬೇಡಿ ಇದನ್ನ ಮಾಡ್ಲಕ್ಕ ಹೋಗ್ಬೇಡಿ ಅಂತೇಳಿ ನಿಮ್ಗೆ ಯಾರು ಕೂಡ ಜಿ ಪಿ ಎ ಕೊಟ್ಟಿಲ್ಲ ಅವರ ಆಚರಣೆಗಳಿದ್ದಾವೆ ಅವರ ನಂಬಿಕೆಗಳಿದ್ದಾವೆ